ಗೆಳೆಯ ಗೆಳೆತನ ಒಂದೊಂದ್ಸತಿ ತುಂಬ ದೊಡ್ಡ ಲೆವೆಲ್ಲಿಗೆ ಕೈ ಹಿಡಿದು ಬಿಡ್ತದೆ. ನಾವು ಕರೆಯೋದು ಕಡ್ಡಿ ಅಂತ, ನಿಮ್ಗೆಲ್ಲರಿಗೂ ಗೊತ್ತು, ಕಡ್ಡಿ ಶಿವು ಅಂತಲೇ ಅವರನ್ನ ಕರೆಯೋದು, ಶಿವಕುಮಾರ್. ಕಲಾ ನಿರ್ದೇಶಕರಾಗಿ ಇವರು ಗಂಗಣ್ಣ ಮತ್ತು ಕಡ್ಡಿದೊಂದು ಸ್ನೇಹ, ಕಡ್ಡಿದು ಪ್ರತಾಪರಾವ್ ವಿತಾಪೆ ಅವರದ್ದೊಂದು ಸ್ನೇಹ, ಕಡ್ಡಿ ಕಡ್ಡಿದು ಮತ್ತು ಕೃಷ್ಣಪ್ಪಣ್ಣಂದು ಒಂದು ಸ್ನೇಹ. ನಾವು ಆ ಟೀಮಲ್ಲೇ ಇಲ್ಲ ಅನ್ನೋ ರೇಂಜಿಗೆ ದೋಸ್ತಿ ವರ್ಕ್ ಆಗಿದೆ ಅಲ್ಲಿ. ಅದೊಂದು ಕಲೆ, ಅಂದರೆ ಒಂದು ಕಲಾ ನಿರ್ದೇಶನ ಅಂದರೆ ಅದಕ್ಕೊಂದು ಬೇರೆ ಡೈಮೆನ್ಷನ್ನೇ ಕೊಟ್ಟೆ ಕೆಲವೇ ಕೆಲವು ಕಲಾ ನಿರ್ದೇಶಕರಲ್ಲಿ ಕಡ್ಡಿನೂ ಒಬ್ಬ ಮಹಾನ್ ಸಂಗೀತಾಸಕ್ತ, ಹೃದಯವಂತ, ಕೋಪಿಷ್ಟ, ಎಲ್ಲ ಮಿಕ್ಸ್ ಮ್ಯಾಚಿಂಗ್ ಮಾಲಿಂಗಾಯಪ್ಪ. ಅವ್ರು ಬಂದೊಂದೆರಡು ಮಾತಾಡಬೇಕು, ಅವ್ರ ಜೊತೆಗೆ ಸ್ನೇಹಿತರಾಗಿ ಗಂಗಾಧರ್ ಅವರು ಬರಬೇಕು, ಇತಾಪೆ ಅವರು ಬರಬೇಕು. ನಿಮ್ಮ ಕೋಟ ಬೇಗ ಮುಗಿಸ್ಬಿಡ್ತೀವಿ, ಬಂದ್ಬಿಟ್ಟು. ಮಹಾನ್ ಚಾಂಡಾಡ್ ಚೌಕ್ಲಿ ಇದು.
ಕಾಯ್ತಾ ಇರೋದವರು.
ಮಾತಾಡಿ, ಯಾಕೆ ಮಾತಾಡೋದು ಬರಲ್ಲ, ಕೋಪ ಮಾಡ್ಕೊಳಕ್ ಬರ್ತದೆ. ಈಗ ಆರ್ಟ್ ಡೈರೆಕ್ಟರ್ ಬೇರೆ, ನಮ್ಮ ನಿರ್ದೇಶಕರು ಮಹಾಲಿಂಗ ಅಂತ ಬೇರೆ ಒಂದು ಹೆಸರು ಕೊಟ್ಟವ್ರೆ, ಅದು ಯಾಕೆ ಕೊಟ್ಟರು ನಮ್ಗೆ ಗೊತ್ತಿಲ್ಲ. ನಮ್ಮ ಆತ್ಮೀಯ ಸ್ನೇಹಿತ ಶಿವು ಅದ್ಭುತವಾದ ಒಂದು ಕಲೆಗಾರ, ಅದ್ಭುತವಾಗಿ ನಮ್ಮ ಸಿನಿಮಾಲೂ ತುಂಬ ಸೆಟ್ಗಳಾಗಲಿ, ಒಂದು ಸಾಂಗಿಗೆ ಸೆಟ್ಗಳಾಗಲಿ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ, ಒಂದು ಸ್ನೇಹ ಅಂದರೆ ನಾನು, ನಮ್ಮ ಶಿವು, ನಮ್ಮ ಗಂಗಾಧರ್ ನಮಗೆ ಭಾರಿ ಬೆಲೆ ಕೊಡುವಂಥ ಕಲಾ ನಿರ್ದೇಶಕರು. ಅವರಿಗೆ ನಮ್ಮ ಚಿತ್ರತಂಡದಿಂದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಬಗ್ಗೆ ಗೊತ್ತಿದೆ ಅಂದ್ಕೋತೀನಿ. ನಾನು ಎರಡು ಸಾವಿರದ ಆರರಿಂದ ನಮ್ಮ ಅಣ್ಣವ್ರ ಜೊತೆ ಸೇರಿ ಮುಂಗಾರು ಮಳೆ, ಮೊಗ್ಗಿನ ಮನಸ್ಸು, ಮುಂಗಾರು ಮಳೆ ಟು, ಈಗ manada kadalu ಎಲ್ಲ ಮಾಮ ಇಂದನೇ ಶುರುವಾಗಿರೋದು. ಈಗಲೂ ಕೂಡ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಯೋಗರಾಜ್ ಭಟ್ರ ಜೊತೆ ಒಂದು ಸರಿ ನಾನು ಎರಡು ಸಾವಿರದ ಆರರಿಂದ ನಾನು ನೋಡ್ಬೇಕಾದ್ರೆ ಇವತ್ತು ಹದಿನೆಂಟು ವರ್ಷದಿಂದ ನಂತರ ಅವರು ಯೋಗರಾಜ್ ಭಟ್ರ ಜೊತೆ ನಾವು ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀವಿ. ನಮ್ಗೆ ತುಂಬ ಕ್ವಾಟ್ಲೆ ಕೊಟ್ಟಿದ್ದಾರೆ ಅಂದರೆ ನಾನು ಹೀರೋ ಹೀರೋಯಿನ್ಗಳನ್ನ ಹುಡ್ಕೋದು ತುಂಬ ಕಷ್ಟ ಕೊಟ್ಟರು. ಯಾಕೆಂದರೆ ನೂರು ಜನ ಹುಡುಗಿರನ್ನ ಕರೆಸಿದ್ದಾರೆ. ನಮ್ಮದು ಚಿಕ್ಕದು ಆಫೀಸು, ನೂರು ಜನ ಹುಡುಗಿಯರು ಕ್ಯೂ ನಿಲ್ತಾ ಇದ್ರು. ಅದರಲ್ಲಿ ಇವರಿಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಹಾಗೆ ಲೊಕೇಶನ್ಗಳ ಬಗ್ಗೆನೂ ಅಷ್ಟೇ, ಅವ್ರು ಯಾವ್ದು ಹೇಳ್ತಾರೋ ಅದನ್ನು ನಾವು ಪ್ರೊವೈಡ್ ಮಾಡಿಕೊಟ್ಟಿದ್ದೀವಿ. ಹಾಗೆ ನಮ್ಮ ಟೆಕ್ನಿಷಿಯನ್ಗಳ ಬಗ್ಗೆ ಒಂದೇ ಒಂದು ಮಾತಾಡ್ಬೇಕು ನಾನು. ನಮ್ಮ ಕ್ಯಾಮ್ರಾಮನ್ ಟೀಮು, ನಮ್ಮ ಡೈರೆಕ್ಟರ್ ಟೀಮು, ನಮ್ಮ production team, art department team ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಕಾಸ್ಟ್ಯೂಮರ್ ಕಾಸ್ಟ್ಯೂಮರ್ಗೆ ತುಂಬ ಕಾಟ ಕೊಟ್ಟಿದ್ದಾರೆ. ಅದೇ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ಹೇಳ್ತಾರೆ. ಈಗ ಶಿವ ಒಂದು ಮಾತಾಡ್ಬೇಕು.
ಆ್ಯಕ್ಚುಲಿ ಮಾತಾಡೋಕ್ಕೆ ಬರಲ್ಲ, ಸಾರಿ. ಗೊತ್ತು. ಬೆಸ್ಟ್ ಟೀಮ್, ಖುಷಿಯಾಗಿ ವರ್ಕ್ ಮಾಡ್ತಾಯಿದ್ವಿ, ಚೆನ್ನಾಗಿ ಬರ್ತಾಯಿದೆ. Thank you.
ಹಾಗೆ ನಮ್ಮ ಯೋಗರಾಜ್ ಭಟ್ರಿಗೆ ಧನ್ಯವಾದಗಳು. ನಮ್ಮ ಯಜಮಾನರು ಇ ಕೃಷ್ಣಪ್ಪ ಅವರು, ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.